ಎತ್ತಣ, ಕೈ ಎತ್ತಣ.
ಪ್ರವೀಣ, ಪ್ರವೀಣ, ಅರ್ಜೆಂಟ್ ಟೈಮ್ ಆಗ್ತಾ ಇದೆ, ಪಾಪ ಎಲ್ಲ ಕಾಯ್ತಾ ಇದ್ದಾರೆ.
ಗೋವಿಂದರಾಜ್ ಅವರಿಗೆ 53ನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯನ ವೈಯಕ್ತಿಕವಾಗಿ ನಾನು ಅಭಿನಂದನೆ ಸಲ್ಲಿಸಕ್ಕೆ ಬಂದಿದ್ದೀನಿ. ಯಾರು ಅನ್ಯತಾ ತಪ್ಪಾಗಬಾರ್ದು. ನಿಮ್ಮೆಲ್ರಿಗೂ ಒಳ್ಳೆಯದಾಗಲಿ, ಮುಂದೆ ಒಳ್ಳೆ ಕೆಲಸ ಮಾಡಲಿ ಅಂತ ಹೇಳಿ ತಾಯಿ ಭಗವಂತನಲ್ಲಿ, ಬನಶಂಕರಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಪ್ರವೀಣ, ಪ್ರವೀಣ್.
ಮೇಡಮ್, ಇಲ್ಲಿ ನೋಡಿ. ಓ, ತಲೆ ತಗೋಬರ ಹಿಂದಕ್ಕೆ. ಬಾ ಹಿಂದಕ್ಕೆ. ನಿನ್ ಸೆಂಟ್ರಿಗೆ ಬಾ. ಅಲ್ಲ, ಆಂಟಿ ಹತ್ರ ಬಾ. ಆಂಟಿ.
ಹಂಗ್ ನೋಡ್ತಾ ಇದ್ರೇನೆ ನನ್ಗೆ ಅದು ಬರೋದು.
ಇಲ್ಲ, ಆ ಕಡೆ ನೋಡಿ, ಈ ಕಡೆ ನೋಡಿ.
ನಾನು ಆ ಕಡೆ ನೋಡ್ತಾ
ನೀವು ಆ ಕಡೆ ಹೋಗಿ, ಮಕ್ಕಳು ನಿಂತ್ಕೊಳ್ಳಿ. ಎಲ್ಲ ಮಕ್ಕಳು ನಿಂತ್ಕೊಳ್ಳಿ, ಇವ್ರನ್ನೆಲ್ಲ ಸ್ವಲ್ಪ ಆ ಕಡೆ.
ಓಕೆ, ಒಂದು ನಿಮಿಷ ಹಂಗೆ ರೀ, ಒಂದು ನಿಮಿಷ ಹಂಗೆ ರೀ.
ತಲುಪಿಸುವಂತ, ನಿಮ್ಗೆ ತಿಂಡಿ ಎಲ್ಲ ತಲುಪಿಸುವಂತ ವ್ಯವಸ್ಥೆ ಮಾಡ್ತೀನಿ. ಫಸ್ಟ್ ಈ ಮಕ್ಕಳುಗಳು ಇದಾರೆ, ಅವ್ರದ್ದೊಂದು ಸ್ವಲ್ಪ ಹೊತ್ತು, ಒಂದು 10 ನಿಮಿಷ ಕಾಲಾವಕಾಶ ಕೊಟ್ಟರೆ ಎಲ್ಲ ಏನಿದೆ ಇದನ್ನು ಮುಗಿಸ್ಕೊಳ್ತೀನಿ. ದಯವಿಟ್ಟು ಯಾರು ಏನು ತಿಳ್ಕೋಬಾರ್ದು. ಸಾಜನ್, ರಂಜನ್, ಶೈಲೇಶ್.
ನೀನು ಹೋಗ್ಬೇಕಲ್ಲ ಫೋಟೋಗೆ?
ಇಲ್ಲಿ ಪಾಪ.
ಬಾ ಈ ಕಡೆ ಬಾ.
ಸೈಡಲ್ಲಿ ನಿಂತ್ಕೊ. ಹಿಂಗೆ ನಿಂತ್ಕೊ.
ಅಣ್ಣ, ಇಲ್ಲ ಅಣ್ಣ. ಅಣ್ಣ, ಇಲ್ಲಿ ಈ ಕಡೆ. ಅಣ್ಣ, ಇಲ್ಲೇ ಬಸವರಾಜಣ್ಣ.
ಯಾವ ಕಡೆಯಿಂದ ಓಪನ್ ಮಾಡೋದು?
ತೆಗೀರಿ, ತೆಗೀರಿ, ತೆಗೀರಿ.
ಆಂಟಿ ಬನ್ನಿ.
ಹಾ, ತೋರ್ಸೋಣ. ಹಾ, ಹಿಡ್ಕೊಳ್ಳಿ ಹಂಗೆ ಮೇಡಮ್. ಚೂರು ಡೌನ್ ಮಾಡಿ. ಹಾ, ಸಾಕು. ಅಣ್ಣ ಅಣ್ಣ, ಒಂದು ನಿಮಿಷ, ಒಂದು ನಿಮಿಷ. ಮೇಡಮ್ ಇಲ್ಲಿ, ಮೇಡಮ್ ಜೊತೆಗೆ ಬನ್ನಿ.
ಬಾ ಬಾ ಬಾ.
ಹಾ, ಕೊಟ್ಕೊ ಬನ್ನಿ ಸರ್ ಹಾಗೆ. ಬರ್ತಾರೆ ಮೇಡಮ್ ನಿಮಗೆ.
ಕೊಡು.
ಮೇಡಮ್, ನೀವು ಕುತ್ಕೊಳ್ಳಿ, ನೀವಿಬ್ರು ಕುತ್ಕೊಬಿಡಿ. ಇಲ್ಲಿ ಬನ್ನಿ, ನೀವಲ್ಲ ಅವರು. ಇಲ್ಲಿ ಬನ್ನಿ ಮೇಡಮ್. ಸರ್ ನೋಡಿ, ಕ್ಯಾಮ್ರಾ ನೋಡಿ. ಹಾಗೆ ರೀ.
ಏ ಇರಲಿ, ನಾನು ಹಣ ಕೊಟ್ಟಿರೋದಿಲ್ಲಿ. To you, happy birthday to you.
ಏಯ್,
ಇರಲಿ.
ಫೋಟೋ ನೋಡಿ, ಫೋಟೋ ಫೋಟೋ ಫೋಟೋ. ಕೈ ಕೈ.
ನನಗೆ ಕ್ರೀಮ್ ಬೇಡ, ಕ್ರೀಮ್.
ಏ ಇರಲಿ, ನೋಡಿ ಸರಿಯಾಗಿ ನಿಂತ್ಕೊಳ್ಳಲ್ಲಿ.
ಎಲ್ಲಾರು ಇಟ್ಕೊಬಿಡ್ತೀನಿ.
ಹಾ, ಎಲ್ಲ ಒಟ್ಟಿಗೆ ಇಟ್ಕೊಳ್ಳಿ.
ಬೆಳಿಗ್ಗೆ ಏನಾಯ್ತು ಅಂತಂದ್ರೆ, ಗಾಂಧಿ ಬಜಾರ್ಗೆ ಹೋಗಿದ್ದೆ. ಇದು ಮೊಸರು ಮಡಿಕೆ ಕೃಷ್ಣಂದು ಇದರಲ್ಲಿ ವೇಷದಲ್ಲಿ ಇವಾಗ ನಡೀತಾ ಇದೆ ಕಾರ್ಯಕ್ರಮ ಗಾಂಧಿ ಬಜಾರ್ ಇದರಲ್ಲಿ. ನಾನು ಹೂವು ತರೋದಕ್ಕೆ ಅಂತ ಹೋದೆ. ಹೋದವಾಗ ಈ ಆ ಬೋರ್ಡ್ನ ನೋಡಿದೆ. ಬೋರ್ಡ್ ನೋಡಿದವಾಗ ಈ ಮಕ್ಕಳದು ಆಮೇಲೆ ಮೊಸರು ಮಡಿಕೆದು ಕಾರ್ಯಕ್ರಮ ಇದನ್ನ ಇದು ಮಾಡಿದ್ರು. ಆಮೇಲೆ ನಾನು ನಮ್ಮ ಲೀಡರ್ಗಳಿಗೆ ಇದಕ್ಕೆ ಫೋನ್ ಮಾಡಿದೆ. ಫೋನ್ ಮಾಡಿದಾಗ ನಮ್ಮ ಸಂಧ್ಯಾ ಮೇಡಮ್ ಅವರು, ಓಂ ಶಕ್ತಿ ಶಾಂತಿ ಮೇಡಮ್ ಅವರು, ಆಮೇಲೆ ಹೇಮ ಅವರು, ಹೀಗೆ ಇನ್ನು ಮಿಕ್ಕವ್ರು ಎಲ್ಲಾರು, ಜಯಲಕ್ಷ್ಮಿ ಅವರು, ಇವರೆಲ್ಲರನ್ನು ಸೇರಿ ಏನಂತಂದ್ರೆ ನೀವು ಎಷ್ಟು ಸಾಧ್ಯವಾಗುತ್ತೋ ಅಷ್ಟು 5-6 ವರ್ಷದ ಮಕ್ಕಳು ಇರಬೇಕು. 6 ವರ್ಷದಿಂದ ಕೆಳಗಡೆ ಇದ್ರೆ ಪರವಾಗಿಲ್ಲ, ಹೆಚ್ಚಂದ್ರೆ 7 ವರ್ಷ, ಅದಕ್ಕಿಂತ ಮೇಲೆ ಏಜ್ ಅವರು ಯಾರು ಬೇಡ ಅಂತ ಅಂದ್ಬಿಟ್ಟು ಹೇಳಿದ್ದೆ. ಅದೇ ರೀತಿ ಹೆಚ್ಚು ಕಮ್ಮಿ 40ರಿಂದ 50 ಜನ, ನಾನೆಲ್ಲ ಒಂದು 15-20 ಜನ ಆಗ್ಬೋದು ಅಂತ ನೋಡಿದೆ. 40-50 ಜನ ಆದ್ರು ಮಕ್ಕಳು. ಅದೇ ಒಂಥರ ನೋಡೋದಕ್ಕೆ ನಾವೆಲ್ಲ ಬಂದ್ರೆ ಇದ್ರಲ್ಲಿ ಆರ್ಕೆಸ್ಟ್ರಾ ಮಾಡ್ತಾರೆ, ಎಲ್ಲ ಕುಡಿತಾರೆ, ಇದ್ ಮಾಡ್ತಾರೆ, ಅದೇನು ಪ್ರಯೋಜನ ಆಗಲ್ಲ. ಇನ್ನೊಂದು ಕಾರ್ಯಕ್ರಮ ಮಾಡ್ತಾರೆ, ಆಗಲ್ಲ. ಅದಕ್ಕೆ ಈ ರೀತಿ ಮಾಡಿದ್ರೆ ಜನರಿಗೆ, ಅವರ ತಂದೆ ತಾಯಿಗೂ ಸಂತೋಷ ಆಗುತ್ತೆ, ಬಂದಿರುವಂತವ್ರಿಗೆ ಎಲ್ಲಾರ್ಗು. ಅದು ಒಂದಲ್ಲ, ಇವತ್ತು ಕೃಷ್ಣ ಜನ್ಮಾಷ್ಟಮಿ ಒಂದು, ಆರೋಗ್ಯರ ಕಾವಡಿ ಒಂದು, ಆಮೇಲೆ ಮೂರನೇದು ಅದು 16ನೇ ತಾರೀಕು ಬರ್ತಡೇ ಒಂದು, ಶ್ರಾವಣ ಶನಿವಾರದಲ್ಲಿ ಬರ್ತಡೇ, ಈ ಮೂರು ಕಾರ್ಯಕ್ರಮಗಳು ಇದಾಯ್ತು. ಆಮೇಲೆ ಇದಾದ್ಮೇಲೆ
ಇಲ್ಲ, ನೀವು ಮಾತಾಡಿ ಸರ್.
ಇವತ್ತು ಬೆಳಗ್ಗೆಯಿಂದನೂ ಬೆಳಗ್ಗೆ 7 ದೇವಸ್ಥಾನಕ್ಕೆ ಹೋಗಿದ್ವಿ. ಒಂದೊಂದು ದೇವಸ್ಥಾನದಲ್ಲೂ ಅಭಿಷೇಕಗಳು, ಅಲಂಕಾರಗಳು ಎಲ್ಲ ವಿಭಿನ್ನವಾಗಿ ಎಲ್ಲ ನಡ್ಕೊಂಡು ಎಲ್ಲ ಇದು ಮಾಡಿಕೊಂಡು ಬಂದ್ವಿ. ಎಲ್ಲ ಹಿಂಗೆ ಈ ಆಡಂಬರ ಇದನ್ನ ಡ್ಯಾನ್ಸು ಅದು ಇದು ಆರ್ಕೆಸ್ಟ್ರಾ ಒಳಗಡೆಲ್ಲ ನಮಗೆ ಅಷ್ಟು ಆಸಕ್ತಿ ಇಲ್ಲ. ಅದೇನಿದ್ರು ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ಹುಡುಗರು ಇವರೆಲ್ಲರೂ ಮಾಡ್ತಾರೆ. ಆವಾಗ ಮಾಡಿದವಾಗ ನಾವು ಹೋಗ್ತೀವಿ, ಬರ್ತೀವಿ. ಆದರೆ ಇವಾಗ ನಾವು ಮಾಡ್ತಾ ಇದ್ದಿದ್ದು ವಿಭಿನ್ನವಾಗಿತ್ತು. ಬೆಳಗ್ಗೆ ನಾನು ಹೂವು ತರೋದಕ್ಕೆ ಗಾಂಧಿ ಬಜಾರ್ಗೆ ಹೋಗಿದ್ದೆ. ಗಾಂಧಿ ಬಜಾರ್ಗೆ ಹೋಗಿದ್ರೆ ಅಲ್ಲಿ ಮೊಸರು ಮಡಿಕೆ ಒಡೆಯುವ ಕಾರ್ಯಕ್ರಮ ಅಂತಂದ್ಬಿಟ್ಟು ಇತ್ತು. ಅದನ್ನ ನಾನು ಆಮೇಲೆ ಅದರಲ್ಲಿ ಮಕ್ಕಳದು ಒಂದೆರಡು ಫೋಟೋಗಳಿತ್ತು. ಇದೆಲ್ಲ ಕಾರ್ಯಕ್ರಮ ಹಿಂಗೆ ಅಂತ ಅನಿಸ್ತು. ಆಮೇಲೆ ಅಲ್ಲಿಂದ ಬಂದೆ. ಬಂದಾದ್ಮೇಲೆ ನಮ್ಮ ಲೀಡರ್ಗಳಿಗೆ ಇದು ಕೃಷ್ಣನ ವೇಷ ಇದನ್ನ ಹಾಕ್ಬೇಕು, ಕೃಷ್ಣನ್ ವೇಷ ಇದನ್ನ ಹಾಕ್ಬೇಕು. ಈ ಒಂದು 8-10 ಜನ ಲೀಡರ್ಗಳಿಗೆ ಫೋನ್ ಮಾಡಿದೆ. ಎಷ್ಟು ಜನ ಆದ್ರೂ ಪರವಾಗಿಲ್ಲ, ಒಂದು 10-15 ಜನಕ್ಕೆ ಆದ್ರೂ ಪರವಾಗಿಲ್ಲ, ಎಷ್ಟಾದ್ರೂ ಬರ್ಲಿ ಪರವಾಗಿಲ್ಲ ಅಂತ ಅಂದ್ಬಿಟ್ಟು ಹೇಳ್ದೆ ಒಂದು 8-10 ಜನ. ಅದು ನೋಡಿದ್ರೆ ಇವತ್ತು ಸಾಯಂಕಾಲ ಸುಮಾರು 50ಕ್ಕೂ ಹೆಚ್ಚು ಮಕ್ಕಳು ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಆ ಭಾಗವಹಿಸೋದಕ್ಕಿಂತ ಹೆಚ್ಚಾಗಿ ಅವ್ರ ತಂದೆ ತಾಯಿಗಳು ಎಷ್ಟು ಖುಷಿ ಬಿದ್ರು ಅಂದ್ರೆ, ಅವರು ಡ್ರೆಸ್ಸು ಇದನ್ನೆಲ್ಲ ಮಾಡ್ಕೊಂಡು ಬಂದು ಫೋಟೋದು ಎಲ್ಲ ಇಡ್ಸ್ಕೊಂಡು ಎಲ್ಲ ಒಂದು ತುಂಬಾ ವಿಭಿನ್ನವಾಗಿತ್ತು. ಆಮೇಲೆ ಬೆಳಗ್ಗೆಯಿಂದನೂ ಬೆಳಗ್ಗೆ ಈ ನಮ್ಮ ಎಲ್ ಶ್ರೀನಿವಾಸ್ ಅವ್ರು ಬಂದಿದ್ರು. ಒಂದ್ ಅವರ್ ಇದ್ದು ಎಲ್ಲ ಮಾತಾಡ್, ಸುರೇಶ್ ಅವರು, ಎಚ್ ಸುರೇಶ್ ಅವರು ಎಲ್ಲ ಇದ್ರು. ಒಂದ್ ಅವರ್ ಮಾತಾಡ್ಕೊಂಡಿದ್ವಿ. ಅದಾದ್ಮೇಲೆ ಮಧ್ಯಾಹ್ನ ಎನ್.ಆರ್. ರಮೇಶ್ ಅವರು ಪಕ್ಷ ಭೇದ ಭಾವ ಮರೆತು ಅವರು ಬಂದು ಮನೆಗೆ ಬಂದು ವಿಶ್ ಮಾಡಿದ್ರು. ಅದಾದ್ಮೇಲೆ ಸಾಯಂಕಾಲ ಶಿವರಾಮೇಗೌಡರು ಬಂದಿದ್ರು, ನಮ್ಮ ಮಾಜಿ ಸಂಸದರು. ಅದಾದ್ಮೇಲೆ ನಮ್ಮ ಜಾತಿ ಪಕ್ಷ ಭೇದ ಭಾವ ಮರೆತು AH ಬಸವರಾಜ್ ಅವರು ಬಂದಿದ್ರು. ಇನ್ನ ನಮ್ಮ UD ಮಂಜಣ್ಣನವರು ನಮ್ಗೆ ರಾಜಕೀಯ ಮಾರ್ಗದರ್ಶಕರು, ಅವರು ಬಂದಿದ್ರು. ಇನ್ನ ನಮ್ಮ ಸ್ನೇಹಿತರಾದ ಕೇಬಲ್ ಉಮೇಶ್ ಅವರು ಎಲ್ಲ ಇದ್ರು. ಅದ್ರ ಜೊತೆಗೆ ನನ್ನ ಸ್ನೇಹಿತರು, ನನ್ನ ಸಹೋದರರು ಎಲ್ಲ ನಮ್ಮ ಜೊತೆ ನನ್ನ ಸಹೋದರರಾದ ಗೋಪಾಲ್ ಅವರು ಮತ್ತೆ ಇನ್ನೊಬ್ಬ ಸೋದರರಾದ ರಾಜು ಅವರು ಎಲ್ಲರೂ ಬಂದ್ರು. ಅವ್ರ ಜೊತೆಗೆ ನಮ್ಮ ಸ್ನೇಹಿತರುಗಳು ಎಲ್ಲರೂ ಬಂದು ಈ ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರಿಸ್ಕೊಟ್ರು. ಆಮೇಲೆ ಇದು 15 ದಿವ್ಸಕ್ಕೆ ಹಿಂದೆನೆ ನಾನು ಈ ಸರಿ ಆಸ್ಟ್ರೇಲಿಯಾಗ ಹೋಗ್ಬೇಕು ಅಂತ ಅಂದ್ಬಿಟ್ಟು ಥಾಮಸ್ ಕುಕ್ ಇದ್ರಲ್ಲಿ ಎಲ್ಲ ಹೋಗ್ಬಿಟ್ಟು ಮಾತಾಡ್ಕೊಂಡ್ ಬಂದ್ವಿ. ನಾನು ನಮ್ಮ ಮಿಸ್ಸಸ್ ಎಲ್ಲ ಮಾತಾಡ್ಕೊಂಡ್ ಬಂದ್ವಿ. ಈ ಸರಿ ಬರ್ತಡೇ ಇಲ್ಲಿ ಮಾಡಲ್ಲ, ಅಲ್ಲಿಗೆ ಹೋಗ್ಬಿಡೋಣ ಅಂತ ಅಂದ್ಬಿಟ್ಟು ಎಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ವಿ. ಆಮೇಲೆ ಬಂದು ನಾನು ಒಂದು 4 ಜನ ನಮ್ಮ ಪ್ರವೀಣು, ಶಂಕರ್ರು, ಗಜ, ಗೌರಿ, ರಾಮಚಂದ್ರಪ್ಪ ಇವ್ರನ್ನ ಒಂದು 4-5 ಜನಕ್ಕೆ ಮಾತ್ರ ಮಾತಾಡ್ಕೊಂಡು ನಾವು ಇಲ್ಲಿ ಅಲ್ಲಿಗೆ ಹೋಗ್ತೀವಿ, ವರ್ಷ ವರ್ಷ ಮಾಡ್ತಾ ಇದ್ರೆ ನೀವೇನು ಅಲ್ಲಿಗೆ ಬರ್ತೀರಾ ಅಂತ ನಾನು ಸುಮ್ಮನೆ ಜೋಕ್ ಮಾಡಿ ತಮಾಷೆ ಮಾಡಿದೆ. ಆದ್ಮೇಲೆ ಅವರೆಲ್ಲರೂ ಸೇರಿ ನೋಡಿ ಹಿಂಗ್ ಹೋಗ್ತಾರಂತೆ, ಆಮೇಲೆ ಇಷ್ಟು ವರ್ಷ ಮಾಡ್ಬಿಟ್ಟು ಸಡನ್ ಆಗಿ ಬಿಟ್ಬಿಟ್ರು ಅಂದ್ರೆ ಜನ ನಮ್ಮನ್ನ ತಪ್ಪಾಗಿ ತಿಳ್ಕೊತಾರೆ ಅಂತ ಅಂದ್ಬಿಟ್ಟು ಇದ್ ಮಾಡ್ಬಿಟ್ಟು ನನ್ನ ಲಾಕ್ ಮಾಡ್ಕೊಂಡು ಎಲ್ಲಾರುನು ಕಾರ್ಯಕ್ರಮ ನೀವು ಬರ್ತಡೇ ಮಾಡ್ರಿ, ಮಾಡಾದ್ಮೇಲೆ ನೀವು ಎಷ್ಟು ದಿವಸ ಬೇಕಾದ್ರೂ ಹೋಗಿ, ಯಾವ ದೇಶಕ್ಕೆ ಬೇಕಾದ್ರೂ ಹೋಗ್ರಿ ಅಂತಂದ್ರು. ನಾನು ಅಷ್ಟೊತ್ತಿಗೆ ಅಲ್ಲಿ ಅಡ್ವಾನ್ಸ್ 3.75 ಲಕ್ಷ ಮಾತಾಡಿ ಲಕ್ಷ ರೂಪಾಯಿ ಹಣನೂ ಕೊಟ್ಬಿಟ್ಟು ಬುಕ್ ಮಾಡಿ ಎಲ್ಲ ಮಾಡಿ ಇದ್ ಮಾಡ್ಬಿಟ್ಟಿದ್ದೆ. ಆಮೇಲೆ ಇವಾಗ ನೋಡಿದ್ರೆ ಅವರು ಆಯ್ತು ನೀವು ಯಾವ ಡೇಟ್ ತಗೊಬರ್ತೀರ ತಗೊಂಬನ್ನಿ. ಆಮೇಲೆ ಈಗ ಏನು ಅಂತಂದ್ರೆ ಆಸ್ಟ್ರೇಲಿಯಾಗೆ ಅಂದ್ರೆ ದಿಢೀರಂತ ಹೋಗಕ್ಕಾಗಲ್ಲ, ಒಂದು ತಿಂಗಳು ಮೊದ್ಲೇನೆ ಅದನ್ನ ಫಿಕ್ಸ್ ಆಗಿ ವೀಸಾ ಎಲ್ಲ ಬಂದು ಎಲ್ಲ ಮಾಡ್ಬೇಕು, ಅದು ಪ್ರೋಸೆಸ್ ತುಂಬಾ ಜಾಸ್ತಿ ಇದೆ. ಈ ತರ ಇದಾಯ್ತು. ಆಮೇಲೆ ಈ ಆಸ್ಟ್ರೇಲಿಯಾ ಎಲ್ಲ ಅಮೆರಿಕಾಗ್ ಹೋದ್ರು ಅಷ್ಟೇ, ಎಲ್ಲಿ ಹೋದ್ರು ಈ ತರ ಖುಷಿ ಸಿಕ್ಕಲ್ಲ ನಮ್ಗೆ, ಆಯ್ತಾ. ನಾವೇನು ಒಂದು 100ರಿಂದ 150 ಜನ ಸೇರ್ಬೋದೇನೋ ಅಂತ ಅಂದ್ಬಿಟ್ಟು ಇದ್ ಮಾಡಿದ್ವಿ. ಆಮೇಲೆ ಯಾವಾಗ ಈ ಮಕ್ಕಳ ಕಾರ್ಯಕ್ರಮ ಕೃಷ್ಣ, ಇವತ್ತು ಕೃಷ್ಣ ಜನ್ಮಾಷ್ಟಮಿ ಬೇರೆ, ಅದಾದ್ಮೇಲೆ ಅರೋಗರ ಬೇರೆ, ಅದಾದ್ಮೇಲೆ ಶ್ರಾವಣ ಶನಿವಾರ, ಇದರಲ್ಲಿ ನನ್ನ ಬರ್ತಡೇ ಬಿದ್ದಿದೆ ಅಂತಂದ್ರೆ ನಾನೇ ಪುಣ್ಯವಂತ ಅಂತ ಅಂದ್ಬಿಟ್ಟು ನಾನು ಹೇಳ್ಕೋಬೇಕಾಗತ್ತೆ. ಈ ಕಾರ್ಯಕ್ರಮ ಇಷ್ಟು ಮಕ್ಕಳು ಎಲ್ಲ ಸೇರಿ ಎಲ್ಲ ಇದರಲ್ಲಿ ಯಶಸ್ವಿಯಾಗಿ ನೆರವೇರಿಸಿ ಎಲ್ಲ ಇದು ಮಾಡಿಕೊಟ್ಟಿದ್ದಾರೆ. ಎಲ್ಲರಿಗೂ ನಾನು ಚಿರಋಣಿಯಾಗಿ ಧನ್ಯವಾದಗಳು ಹೇಳ್ತೀನಿ. ಎಲ್ಲ ಸದಾಕಾಲ ನಾನು ಎಲ್ಲರೂ ಜನರ ಜೊತೆ ಇರ್ತೀನಿ. ಹಾಗಂತಂದ್ಬಿಟ್ಟು ನಾನೆಲ್ಲೂ ಹೊರಗಡೆ ಹೋಗಲ್ಲ ಅಂತ ಏನಿಲ್ಲ, ನಮ್ಗೆ ಟೈಮ್ ಸಮಯ ಸಿಕ್ಕಾಗ ಹೊರಗಡೆ ದೇಶಕ್ಕೂ ಹೋಗಿ ಬರ್ತೀವಿ ಅಂತ ಅಂದ್ಬಿಟ್ಟು ನಾನು ಈ ಮಾತನ್ನು ಹೇಳೋದಕ್ಕೆ.
ಗ್ರೇಟರ್ ಬೆಂಗಳೂರು 5 ವಿಭಾಗಗಳಾಗಿ ವಿಭಜನೆ ಆಗಿದೆ. ಚುನಾವಣೆ ಯಾವುದೇ ಸಂದರ್ಭದಲ್ಲಿ ಬಂದರೂ ಸಿದ್ಧತೆ ಆಗಿದ್ದಾರೆ ಸರ್?
ಚುನಾವಣೆ ಯಾವ ತರ ಮಾಡ್ತಾರೆ, ಏನ್ ಮಾಡ್ತಾರೆ, 5 ಭಾಗಗಳಾಗಿ ಇವಾಗ್ಲೇ ಎಲ್ಲ ವಾರ್ಡ್ಗಳು 500 ವಾರ್ಡ್ ಮಾಡ್ಬೇಕು ಅಂತಿದ್ರ, north, south, west, east, central ಅಂತ ಮಾಡ್ಬೇಕು ಅಂತಿದ್ರೆ ಎಲ್ಲ ಏನಾಗಿದೆ ಅಂದ್ರೆ, ಮೊದ್ಲು 100 ಜನ ಇದ್ದವಾಗ 200 ಜನ ಇದ್ದವಾಗ ಎಲ್ಲಾದ್ರೂ ಹೋದ್ರೆ ಏ ಕಾರ್ಪೊರೇಟರ್ ಬಂದ್ರು, ಕಾರ್ಪೊರೇಟರ್ ಬಂದ್ರು ಅಂತ ಅಂದ್ಬಿಟ್ಟು ಒಂದ್ ಸ್ವಲ್ಪ ಇದ್ರಾಗಿರೋದು. ಈಗ 500ಕ್ಕಿಂತ ಹೆಚ್ಚಾಗಿ ಮಾಡಿದ್ರು ಅಂತಂದ್ರೆ ಇವೊಂದ್ ಸ್ವಲ್ಪ ಕಾರ್ಪೊರೇಟರ್ಗಳಿಗೆ ಅಂತಂದ್ರೆ ಹೌದ್ರಾ ಬಂದ್ರು ಅನ್ನೋ ರೀತಿಯಲ್ಲಿ ಒಂದ್ ಸ್ವಲ್ಪ ಇದ್ರಾಗ ನೋಡ್ತಾರೆ. ಬಟ್ ಏನೇ ಆದ್ರೂ ಈ ಸರಿ ಬೆಂಗಳೂರು ಇದ್ರಲ್ಲಿ ಮಹಾನಗರ ಪಾಲಿಕೆಯಲ್ಲಿ ಎಲ್ಲ ಏನು ಎಲ್ಲ ಕೆಲಸಗಳು ಇವುಗಳನ್ನೆಲ್ಲ ಮಾಡಿ ಎಲ್ಲ ರಸ್ತೆಗಳು ಗುಂಡಿಗಳು ಎಲ್ಲ ಮುಚ್ಚಿ ಎಲ್ಲ ಆದ್ಮೇಲೆ ಚುನಾವಣೆ ಬಂದ್ರೆ ನಮಗೂ ಅನುಕೂಲ, ಮತದಾರರಿಗೂ ವೋಟ್ ಕೇಳೋದಕ್ಕೂ ನಮಗೂ ಅನುಕೂಲ ಅಂತ ಅಂದ್ಬಿಟ್ಟು ಹೇಳೋದಕ್ಕೆ ಇಷ್ಟ.
ಸರ್, ಯಾವುದೇ ಸದಸ್ಯರಿಗಾದ್ರೂ ಒಂದು ಕನಸಿರುತ್ತೆ, ಮಾಜಿ ಬಿಬಿಎಂಪಿ ಸದಸ್ಯರಿಗೆ, ನಮ್ಮ ವಾರ್ಡ್ ಇನ್ನೂ ಉತ್ತಮ ಮಟ್ಟಕ್ಕೆ ಹೋಗ್ಬೇಕು ಅಂತ. ನಿಮ್ಮ ವಾರ್ಡ್ ಅನ್ನು ಇನ್ನೂ ಉತ್ತಮ ಮಟ್ಟಕ್ಕೆ ಹೋಗಕ್ಕೆ ಯಾವ ರೀತಿ ಕನಸುಗಳು ಇಟ್ಕೊಂಡಿದ್ದೀರಾ?
ಇಲ್ಲಿ ಕೆಲವು ರಸ್ತೆ ಗುಂಡಿಗಳಾಗಿರ್ಬೋದು, ಆಮೇಲೆ ಮೋರಿ ಡಾಂಬರೀಕರಣ ಆಗಿರ್ಬೋದು, ಆಮೇಲೆ ಯಾವಾಗ್ಲೂ 15 ವರ್ಷದ ಹಿಂದೆ ಕಾಂಕ್ರೀಟ್ ರಸ್ತೆಗಳು ಮಾಡಾದ್ಮೇಲೆ ಅವಾಗ ಮಾಡಿದಂಥದ್ದು. ಈಗ ಈ ಟಾರು ಇದನ್ನ ಹಾಕಿ ಎಲ್ಲ ಇದ್ ಮಾಡಿದ್ದಾರೆ. ಮಾಡಿದವಾಗ ಸರಿಯಾಗಿ ಗುಣಮಟ್ಟದ ವ್ಯವಸ್ಥೆ ಮಾಡಿ ಇಲ್ಲ. ಅದು ಎಲ್ಲ ಒಂದು 6 ತಿಂಗಳಾಗಿದ ತಕ್ಷಣ ಗುಂಡಿಗಳು ಬೀಳೋದು ಇದನ್ನೆಲ್ಲ ಇದಾಗ್ತಾ ಇದ್ದಾವೆ. ಇದನ್ನೆಲ್ಲ ಗುಣಮಟ್ಟವಾಗಿ ಎಲ್ಲ ಇದ್ ಮಾಡ್ಬೇಕು ಅಂತ ಅಂದ್ಬಿಟ್ಟು ನಾನು ಈ ಮಾತನ್ನು ಹೇಳೋದಕ್ಕೆ ಇಚ್ಛೆ. ಇವತ್ತಿನ ದಿವಸ ಬಡ ಮಕ್ಕಳು ವಿದ್ಯಾಭ್ಯಾಸ ಮಾಡೋದಕ್ಕೆ ತುಂಬಾ ಕಷ್ಟಕರವಾಗ್ತಾ ಇದೆ. ಇವತ್ತು ಏನೇ ಇದ್ರು ವಿದ್ಯಾಭ್ಯಾಸ ಮಾಡ್ಬೇಕು ಅಂತಂದ್ರೆ ಕೂಲಿ ಕೆಲಸದವರು ಎಲ್ಲಾನು ವಿದ್ಯಾಭ್ಯಾಸ ಮಾಡಿಸ್ಬೇಕು ಅಂತಂದ್ರೆ ಪಾಪ ಅವ್ರುಗಳಿಗೆ ವರ್ಷಕ್ಕೆ ಲಕ್ಷ ಲಕ್ಷ ಕಟ್ಟಕ್ ಆಗಲ್ಲ. ಆ ಎಲ್ಲ ಉನ್ನತ ದರ್ಜೆಯಲ್ಲಿರೋರು ಎಲ್ಲ ಸಾಹುಕಾರರು ಇದನ್ನೆಲ್ಲ ಹೋಗ್ತಾರೆ ಬರ್ತಾರೆ ಎಲ್ಲ ಇದ್ ಮಾಡ್ತಾರೆ. ಹಾಗಾಗಿ ನಮ್ಮ ಸರ್ಕಾರದಲ್ಲಿ ಹೆಚ್ಚಿನ ಸರ್ಕಾರಿ ಶಾಲೆಗಳು, ಅದು ಉತ್ತಮವಾದ ಇದು ಸರ್ಕಾರಿ ಶಾಲೆಗಳು, ನಾವು ಯಾವುದು ಪ್ರೈವೇಟ್ ಸ್ಕೂಲ್ಗಳಿಗೂ ಕಮ್ಮಿ ಇಲ್ಲ ಅಂತ ಅಂದ್ಬಿಟ್ಟು ಹೇಳಿ ಇದ್ ಮಾಡ್ಬೇಕು. ಈಗೇನು ಯೋಜನೆಗಳು, ಗ್ಯಾರಂಟಿ ಯೋಜನೆಗಳು ಇದನ್ನೆಲ್ಲ ಕೊಟ್ಟು ಎಲ್ಲ ಗಮನಾರ್ಹವಾಗಿ ನಡ್ಸ್ಕೊಂಡ್ ಬರ್ತಾ ಇದ್ದಾರೆ. ಇದ್ರಲ್ಲೂ ಈ ಶಾಲೆಗಳಾಗಿರ್ಬೋದು, ಆಮೇಲೆ ಇದು ಹಾಸ್ಪಿಟ್ಲ್ಗಳು. ಕೆಲವರು ಏನಾಗುತ್ತೆ ಅಂತಂದ್ರೆ, ನಿಮಗೆ ಗೊತ್ತಿದ್ದಂಗೆ ಈ ಮಣಿಪಾಲ್ ಹಾಸ್ಪಿಟ್ಲು, ಅಪೋಲೋ ಹಾಸ್ಪಿಟ್ಲು ಇವುಗಳಿಗೆಲ್ಲಾನು ಹೋದವಾಗ ಯಾರು ಅವರು ಕೆಲವರು ಸ್ವಲ್ಪ ಹೆಲ್ತ್ ಕಾರ್ಡ್ ಮಾಡಿಸ್ಕೊಳ್ಳೋಕೆ ಇದಕ್ಕೆಲ್ಲನೂ ಕೆಲವ್ರಿಗೆ ಅನಕ್ಷರಸ್ಥರಿಗೆ ಗೊತ್ತೇ ಇರೋದಿಲ್ಲ, ಅವ್ರುಗಳಿಗೆ ಮಾಡ್ಕೊಳ್ಳೋದಕ್ಕೂ ಆಗಲ್ಲ. ಹಾಗಾಗಿ ಇವರು ಎಲ್ಲನೂ ಏನೇ ಇದ್ದರೂ ಅವ್ರ card, APL card, BPL card ಇದನ್ನು ನೋಡಿ ಆದಮೇಲೆ ಈ ಥರ ಬಡವರು ಅಂತ ಗುರುತಿಸಿ ಆದಮೇಲೆ ಗೊತ್ತಾಗುತ್ತೆ ಅವ್ರದ್ದು. ಆದರೆ ಅವ್ರುಗಳಿಗೂ ಒಂದು ಗುಣಮಟ್ಟದ ಹಾಸ್ಪಿಟ್ಲುಗಳನ್ನು ಅತಿ ಕಡಿಮೆ ಬೆಲೆಯಲ್ಲಿ ಚಿಕಿತ್ಸೆ ಸಿಗುವಂಥದ್ದು ಆಗಬೇಕು ಅಂತ ಅಂದ್ಬಿಟ್ಟು ನನ್ನ ಉದ್ದೇಶ.